ಜೈ ಭೀಮ್. ಬೆಂಗಳೂರು ನಗರ ಮಾದಿಗ dandora ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯಿಂದ ಈ ದಿನ ಏನು ಪತ್ರಿಕಾಗೋಷ್ಠಿ ಕರೆಯಲಾಗಿದ್ದು, ಎಲ್ಲ ಮಾಧ್ಯಮದ ಅಣ್ಣಂದರಿಗೆ ಸ್ವಾಗತ ಮಾಡ್ತಾ, ಒಳ ಮೀಸಲಾತಿ ವರ್ಗೀಕರಣದ ಹೋರಾಟದ ಮೂವತ್ತು ವರ್ಷದ ಚರಿತ್ರೆಯಲ್ಲಿ ಕೂಡ ಮಾಧ್ಯಮದವರು ಯಾವತ್ತೂ ಕೂಡ ಸಾಮಾಜಿಕ ನ್ಯಾಯದ ಪರವಾಗಿದ್ದರೆ ಅವರಿಗೆ ನಮ್ಮ ಸಮಾಜದ ಪರವಾಗಿ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಹಾಗೆ karnataka ರಾಜ್ಯದಲ್ಲಿ ಒಂದು ಸಮಾಜ ಒಂದೇ ಒಂದು ವಿಷಯಕ್ಕೆ ಮೂವತ್ತು ವರ್ಷಗಳ ಕಾಲ ಹೋರಾಟ ಮಾಡಿದ ಇತಿಹಾಸ ಈ ವ್ಯವಸ್ಥೆ ನಮಗೆ ಕಲ್ಪಿಸಿಕೊಟ್ಟಿದೆ. ಎಲ್ಲ ರಾಜಕೀಯ ಪಕ್ಷಗಳು ನಮಗೆ ಮೋಸ ಮಾಡಿಕೊಂಡೇ ಬಂದಿವೆ ಮೂವತ್ತು ವರ್ಷ. ಅದರಲ್ಲಿ ಹೆಚ್ಚಿನ ಮೋಸ ಮಾಡಿದ್ದು ಕಾಂಗ್ರೆಸ್ ಪಕ್ಷ. ಒಳ ಮೀಸಲಾತಿ ವರ್ಗೀಕರಣ ಅದಕ್ಕೋ ಮಾಡ್ತೀವಿ ಇದಕ್ಕೋ ಮಾಡ್ತೀವಿ ಅಂತ ನ್ಯಾಯಮೂರ್ತಿ ಎನ್ ವೈ ಹನುಮಂತಪ್ಪ ಅವ್ರನ್ನ ಎಸ್ ಎಂ ಕೃಷ್ಣರ ಸರ್ಕಾರದಲ್ಲಿ ಮೊಟ್ಟ ಮೊದಲು ಒಳ ಮೀಸಲಾತಿ ಆಯೋಗ ಅಂತ ಮಾಡಿ ಅವ್ರನ್ನ ಅಧ್ಯಕ್ಷರು ಮಾಡಿದ್ರು. ಎನ್ ವೈ ಹನುಮಂತಪ್ಪರು ಮೊಟ್ಟ ಮೊದಲ ಅಧ್ಯಕ್ಷರಾದರು ನಮ್ಮ ಒಳ ಮೀಸಲಾತಿ ಸಮಿತಿಗೆ. ಎನ್ ವೈ ಹನುಮಂತಪ್ಪ ಅವರು ರಾಜಕೀಯಕ್ಕಾಗಿ ಚುನಾವಣೆಯಲ್ಲಿ ಗೆದ್ದು ಎಂ ಪಿ ಆದಮೇಲೆ ಆ ಸ್ಥಾನ ಖಾಲಿ ಆಯಿತು. ಆಗ ಮತ್ತೆ ನಾವು ಹೋರಾಟಕ್ಕಿಳಿದ್ವಿ. ಹೋರಾಟಕ್ಕಿಳಿದ ಮೇಲೆ ಆಯೋಗಕ್ಕೆ ಅಧ್ಯಕ್ಷ ಆಗಿ ವಿ ಎಸ್ ಮಾಲಿಮಠ ಅವರನ್ನು ಮಾಡ್ತಾರೆ. ವಿ ಎಸ್ ಮಾಲಿಮಠ ಅವರು ಮೂರು ತಿಂಗಳು ಆಯೋಗದಲ್ಲಿ ಇದ್ದುಕೊಂಡು ಆಮೇಲೆ ಅವರಿಷ್ಟಕ್ಕೆ ಅವರು ಅದಕ್ಕೆ ರಾಜೀನಾಮೆ ಕೊಡ್ತಾರೆ. ತದನಂತರ ಮತ್ತೆ ನಾವು ಹೋರಾಟ ಮಾಡ್ತೀವಿ. ನಮ್ಮ ಹೋರಾಟಕ್ಕೆ ಎಚ್ ಸಿ ಬಾಲಕೃಷ್ಣ ಅವ್ರನ್ನ ಆಯೋಗದ ಅಧ್ಯಕ್ಷರು ಮಾಡ್ತಾರೆ. ನ್ಯಾಯಮೂರ್ತಿ ಎಚ್ ಸಿ ಬಾಲಕೃಷ್ಣ ಅವರು ಕಾರಣಾಂತರಗಳಿಂದ ಅವರು ಮರಣ ಆಗ್ತಾರೆ. ಮತ್ತೆ ನಾವು ಹೋರಾಟ ಮಾಡ್ತೀವಿ. ಧರ್ಮ್ ಸಿಂಗ್ ಸರ್ಕಾರ ನಡೀತಾ ಇರುತ್ತೆ. ಮಾನ್ಯ ಮುಖ್ಯಮಂತ್ರಿ ಧರ್ಮ್ ಸಿಂಗ್ ಮನೆ ಮುಂದೆ ನಾವು ಆಗಸ್ಟ್ ಹದಿನೈದರಂದು ಪಂಜು ಮೆರವಣಿಗೆ ಮಾಡ್ತೀವಿ. ಆವಾಗ ಸನ್ಮಾನ್ಯ ಆಗಿನ ಮುಖ್ಯಮಂತ್ರಿ ಧರ್ಮ್ ಸಿಂಗ್ ಅವರು ನ್ಯಾಯಮೂರ್ತಿ ಎ ಜೆ ಸದಾಶಿವ ಅವ್ರನ್ನ ಒಳ ಮೀಸಲಾತಿ ಆಯೋಗಕ್ಕೆ ಅಧ್ಯಕ್ಷರು ಮಾಡ್ತಾರೆ. ಇಲ್ಲಿ ವಿಶೇಷ ಏನಂದರೆ, ಎನ್ ವೈ ಹನುಮಂತಪ್ಪರ ಅಧ್ಯಕ್ಷ ಆದಾಗ ಒಳ ಮೀಸಲಾತಿ ಆಯೋಗ ಅಂತಲೇ ಇತ್ತು. ವಿ ಎಸ್ ಮಾಲಿಮಠ ಆದಾಗಲೂ ಒಳ ಮೀಸಲಾತಿ ವರ್ಗೀಕರಣ ಆಯೋಗನೇ ನಿಂತಿತ್ತು. ಎಚ್ ಸಿ ಬಾಲಕೃಷ್ಣ ಅವರು ಇದ್ದರೂ ಕೂಡ ಒಳ ಮೀಸಲಾತಿ ವರ್ಗೀಕರಣದ ಆಯೋಗ ಅಂತಿತ್ತು, ಒಳ ಮೀಸಲಾತಿ ಆಯೋಗ ಅಂತಿತ್ತು. ಆದರೆ ಧರ್ಮ್ ಸಿಂಗ್ ಕಾಲಕ್ಕೆ ನ್ಯಾಯಮೂರ್ತಿ ಸದಾಶಿವ ಆಯೋಗ ಅಂತ ಆಗುತ್ತೆ. ಯಾವಾಗ ನ್ಯಾಯಮೂರ್ತಿ ಸದಾಶಿವ ಆಯೋಗ ಅಂತ ಆಯಿತು, ಧರ್ಮ್ ಸಿಂಗ್ ಅವರು ನೇಮಕಾತಿ ಮಾಡಿದ್ರು, ಕಾಂಗ್ರೆಸ್ ಪಕ್ಷದಲ್ಲಿ ಬಹಳ ಬುದ್ಧಿಜೀವಿಗಳು ಅದಕ್ಕೆ ಬೇರೆ ಬೇರೆ ಆಯಾಮ ಕಟ್ಟಿ ಒಂದು ಕಡೆ ಬಹಳ ಪ್ರಾಮಾಣಿಕ ಹೋರಾಟ ಮಾದಿಗ ಸಮಾಜ, ಮಾದಿಗ ಸಂಘಟನೆಗಳು ಮಾಡ್ತಾಯಿದ್ರೆ ಅದಕ್ಕೆ ವಿರುದ್ಧವಾಗಿ ಏನು ಮಾಡಬೇಕೆಲ್ಲ ಕುತಂತ್ರಗಳು ಮಾಡ್ತಾ ಇರ್ತಾರೆ. ಕೊನೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಆವಾಗ ಎ ಜೆ ಸದಾಶಿವ ಆಯೋಗಕ್ಕೆ ಒಂದು ರೂಪಾಯಿ, ಒಂದೇ ಒಂದು ರೂಪಾಯಿ ಕಾ ಕೊಡಲ್ಲ ಆಯೋಗ. ಯಾವುದೇ ಹಣಕಾಸು ಸೌಲಭ್ಯ ಇಲ್ಲದೆ, ಯಾವುದೇ ಸಮೀಕ್ಷೆ ಮಾಡೋಕ್ಕಾಗದೆ ಸದಾಶಿವ ಆಯೋಗ ಸುಮ್ಮನೆ ಇರುತ್ತೆ. ಸನ್ಮಾನ್ಯ ಯಡಿಯೂರಪ್ಪರವರು ಮುಖ್ಯಮಂತ್ರಿ ಆದ ಸಮಯದಲ್ಲಿ ಮತ್ತೆ ನಮ್ಮ ಹೋರಾಟಗಳು ಸ್ಟಾರ್ಟ್ ಮಾಡಿ ಅದೇ ರೀತಿಯಲ್ಲಿ ಅರ್ಧರಾತ್ರಿ ಪಂಜು ಮೆರವಣಿಗೆ ಮಾಡ್ತೀವಿ. ಅರ್ಧರಾತ್ರಿ ಪಂಜು ಮೆರವಣಿಗೆ ಹೋರಾಟದಲ್ಲಿ ಭಾಗವಹಿಸಿದ ಸನ್ಮಾನ್ಯ ಯಡಿಯೂರಪ್ಪರವರು ಆವಾಗ ಒಳ ಮೀಸಲಾತಿ ವರ್ಗೀಕರಣಕ್ಕೆ ನಾನು ಒಂದು ತೀರ್ಮಾನ ತಗೊತೀನಿ ಅಂತೇಳಿ ನಮಗೆ ಭರವಸೆ ಕೊಡ್ತಾರೆ. ಅರ್ಧರಾತ್ರಿ ಹನ್ನೆರಡು ಗಂಟೆಯಲ್ಲಿ ಅವರು ಭರವಸೆ ಕೊಟ್ಟು ಆ ದಿನ ಬೆಳಗಿನ ಜಾವ ನೆಲಮಂಗಲ ರೆಸಾರ್ಟಲ್ಲಿ ಶಾಸಕರ ಸಭೆ ಆಗುತ್ತೆ. ಆ ಸಭೆಯಲ್ಲಿ ಹನ್ನೊಂದು ಕೋಟಿ ನಮಗೆ ಸದಾಶಿವ ಆಯೋಗಕ್ಕೆ ಬಿಡುಗಡೆ ಮಾಡ್ತಾರೆ. ಈ ಎಲ್ಲ ಹೋರಾಟಗಳ ಮಧ್ಯೆ ಕೂಡ ನಾವು ಹೋರಾಟ ಮಾಡ್ಕೊಂಡು ಹೋಗ್ತಾ ಹೋಗ್ತಾ ಎರಡು ಸಾವಿರದ ಹನ್ನೊಂದರಲ್ಲಿ ಬೀದರಿಂದ ಬೆಂಗಳೂರುವರೆಗೂ ಸೈಕಲ್ ಜಾಥಾ ಮಾಡ್ತೀವಿ. ಬೀದರಿಂದ ಬೆಂಗಳೂರುವರೆಗೂ ಸೈಕಲ್ ಜಾಥಾ ಮಾಡಿದಾಗ ಆಗಿನ ಮುಖ್ಯಮಂತ್ರಿ ಸದಾನಂದ ಗೌಡರು ಇರ್ತಾರೆ. ನಮ್ಮ ಅನೇಕ ಸಂಘಟನೆಗಳು ಮತ್ತು ನಮ್ಮ ಹೋರಾಟಕ್ಕೆ ಮಣಿದು ನ್ಯಾಯಮೂರ್ತಿ ಸದಾಶಿವ ಆಯೋಗ ವರದಿಯನ್ನು ಸರ್ಕಾರಕ್ಕೆ ನೀಡುತ್ತೆ. ಸದಾನಂದ ಗೌಡರಲ್ಲಿ ಸರ್ಕಾರಕ್ಕೆ ಸ ವರದಿಯನ್ನು ಕೊಡುತ್ತೆ ನ್ಯಾಯಮೂರ್ತಿಯವರು, ವರದಿ ಮಾತ್ರ ಕೊಡ್ತಾರೆ. ಆದರೆ ಸದಾನಂದ ಗೌಡರು ಅಂಗೀಕರಿಸಬೇಕು ಅನ್ನೋ ಸಂದರ್ಭದಲ್ಲಿ ಅವರು ಮುಖ್ಯಮಂತ್ರಿ ಹುದ್ದೆಗೆ ರಾಜೀನಾಮೆ ಕೊಡ್ತಾರೆ. ಜಗದೀಶ್ ಶೆಟ್ಟರ್ ಬರ್ತಾರೆ. ಜಗದೀಶ್ ಶೆಟ್ಟರ್ಗೆ ಒತ್ತಡ ಮಾಡೋಕ್ಕೋಸ್ಕರ ನಾವು ಹಲವು ಮಾದಿಗ ಚಲೋ ಬೆಳಗಾಂ ಕಾರ್ಯಕ್ರಮ ಹಾಕ್ಕೊಂತೀವಿ. ಮಾದಿಗ dandora, ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಮತ್ತು ಎಲ್ಲ ದಲಿತ ಪರ ಸಂಘಟನೆಗಳು ಕೂಡ, ಮಾದಿಗ ಪರ ಸಂಘಟನೆಗಳು ಬೆಳಗಾಂ ಅಧಿವೇಶನಕ್ಕೆ ಬರ್ತಾರೆ. ಎಲ್ಲ ಸಂಘಟನೆಗಳು ಸೇರ್ಕೊಂಡು ಬೃಹತ್ ಪ್ರತಿಭಟನೆ, ಅದು ಚರಿತ್ರಾರ್ಹ ಪ್ರತಿಭಟನೆ. ಆ ಪ್ರತಿಭಟನೆಯಲ್ಲಿ ಯಾರೋ ಕಿಡಿಗೇಡಿಗಳು ಸಂದೀಪ್ ಪಟೇಲ್ ಅವರಿಗೆ, ಆಗಿನ ಬೆಳಗಾಂ ಪೊಲೀಸ್ ಆಯುಕ್ತರಾದ I P S ಅಧಿಕಾರಿ ಸಂದೀಪ್ ಪಟೇಲ್ ಅವರಿಗೆ ಕಿಡಿಗೇಡಿಗಳು ಪೊಲೀಸ್ ಅವ್ರು ಕಲ್ಲೊಡಿತಾರೆ. ಅವ್ರ ಕ ಎಸ್ ಪಿ ಪೊಲೀಸ್ ಆಫೀಸರ್ ಕಲ್ಲೊಡೆದಾಗ ಒಂದು ದೊಡ್ಡ ಲಾಠಿ ಚಾರ್ಜ್ ಆಗುತ್ತೆ. ಆ ಲಾಠಿ ಚಾರ್ಜಲ್ಲಿ ಮಾದಿಗ ಸಮಾಜದ ಬಂಧುಗಳು ಅನೇಕರು ಕೈಕಾಲು ಮುರ್ಕೊತಾರೆ. ನಮ್ಮ ಮಾದಿಗ dandora ಬೆಂಗಳೂರು ನಗರದ ಗೌರವಾಧ್ಯಕ್ಷ ಆಗಿದ್ದ ಆಗಿನ ಭೀಷ್ಮ ಅವರು ಕೈಕಾಲು ಬೆನ್ನು ಎಲ್ಲರೂ ಇದಾಗುತ್ತೆ. ಸುಮಾರು ತಿಂಗಳಾನುಗಟ್ಟಲೆ ಆಸ್ಪತ್ರೆ ಸೇರ್ತಾರೆ. ಮತ್ತು ಮಾಗಡಿ ತಾಲೂಕು ನಮ್ಮ ಕಾಕೋಳ್ ಲಕ್ಕಪ್ಪ ಅವರು, ಅವ್ರಿಗೂ ಅದೇ ರೀತಿಯಲ್ಲಿ ಕೈಕಾಲು ಮುರಿದು ಕೊನೆಗೆ ಅವರು ತೀರಾ ಹೋಗ್ತಾರೆ. ಈ ರೀತಿ ಅನೇಕರು ಆ ಬೆಳಗಾಂ ಅಧಿವೇಶನದಲ್ಲಿ ಜೀವದ ಹಂಗು ತೊರೆದು ಹೋರಾಟ ಮಾಡಿ ಪ್ರಾಣನೂ ಕಳ್ಕೊತಾರೆ. ಆರುನೂರಕ್ಕೆ ಹೆಚ್ಚು ವಾಹನಗಳನ್ನ ಪೊಲೀಸರು ಜಖಂ ಮಾಡ್ತಾರೆ.
ಡೀಸೆಲ್ ಬಿಟ್ಟಿರ್ತಾರೆ, ಪೆಟ್ರೋಲ್ ಬಿಟ್ಟಿರ್ತಾರೆ, ಎಲ್ಲ ವಾಹನ ಕೆಟ್ಟು ಕೆ ಇದಾಗಿರ್ತವೆ. ಅದನ್ನು ಸುಧಾರಿಸ್ಕೊಳ್ಳೋಕ್ಕೆ ಎರಡು ಮೂರು ವರ್ಷ ಆಗಬೇಕಾಗುತ್ತೆ. ಯಾಕಂದರೆ ನಾವೆಲ್ಲರೂ ಕೂಡ ಬಾಡಿಗೆ ವಾಹನಗಳನ್ನೇ ತಗೊಂಬಂದಿರ್ತೀವಿ ಪ್ರೋಗ್ರಾಮ್ಗೆ. ಆ ವಾಹನಗಳು ಸರಿ ಮಾಡಿಸ್ಕೊಳ್ಳೋವರೆಗೂ ಆ ವಾಹನಗಳು ಓನರ್ಗಳು ಅದನ್ನ ಪಡೀದೆ ವಾಪಸ್ ಪಡೆಯಲ್ಲ. ಇದು ಇಡೀ ರಾಜ್ಯದ ಚಿಂತಾಜನಕ ಚಿತ್ರಣ. ಈ ಚಿಂತಾಜನಕ ಚಿತ್ರಣ ಆದರೂ ಕೂಡ ಆಗಿನ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟಿ ಅವರು ಜಗದೀಶ್ ಶೆಟ್ಟರ್ ಅವರು ಒಪ್ಪಲ್ಲ. ನಮ್ಮ ಹೋರಾಟದ ಸ್ಥಳಕ್ಕೆ ಆಗಿನ ವಿರೋಧ ಪಕ್ಷದ ನಾಯಕರಾದ ಮಾನ್ಯ ಮುಖ್ಯಮಂತ್ರಿ Siddaramaiah ಅವರು ಬಂದು, ನೋಡ್ರೋ ಈ ಶೆಟ್ಟರು ಈ ಬಿ ಜೆ ಪಿ ಸರ್ಕಾರ ಒಳ ಮೀಸಲಾತಿ ಮಾಡಲ್ಲ, ನನ್ನನ್ನು ಮುಖ್ಯಮಂತ್ರಿ ಮಾಡಿರಿ, ನಾನು ಮಾಡ್ತೀನಿ ಅಂತ ಇದೇ ದಾಟಿಯಲ್ಲಿ ಹೇಳಿದ್ರು. ನಾವು ಕೂಡ ನಂಬಿದ್ವಿ. ಆ ಆ ಹೋರಾಟ ನಂತರ ಚುನಾವಣೆ ಬರುತ್ತೆ. ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ Siddaramaiah ಅವರು ನಂಬಿಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತೀವಿ. Siddaramaiah ಅವರು ಸಿ ಎಂ ಆಗ್ತಾರೆ, ಐದು ವರ್ಷ ಸಿ ಎಂ ಆಗ್ತಾರೆ. ಮೊದಲನೇ ವರ್ಷ ಹೋಗಿ ಮನವಿ ಮಾಡ್ತೀವಿ, ನಾನು ಮಾಡ್ತೀನಿ ಕಣ ಅಂತಾರೆ. ನಮ್ಗೆ ಯಾಕೆ ಅಪನಂಬಿಕೆ ಆಗಿ ಮತ್ತೆ ಚಲೋ ಬೆಳಗಾಮು ಹೋರಾಟ ರೂಪಿಸ್ತೀವಿ. ಆ ಚಲೋ ಬೆಳಗಾಂ ಹೋರಾಟ ರೂಪಿಸಿದಾಗ ಸನ್ಮಾನ್ಯ ಸಂದೀಪ್ ಪಟೇಲ್ ಮಧ್ಯವರ್ತಿ ಮಧ್ಯಸ್ಥಿಕೆಯಿಂದ ಮಾನ್ಯ ಮುಖ್ಯಮಂತ್ರಿ Siddaramaiah ಅವರು ಈ ಟೀಮ್, ಇದೇ ಟೀಮ್ ಮಾದಿಗ dandora ಟೀಮನ್ನು ಕರೆಸ್ಕೊತಾರೆ. ನಮ್ಮ ಜೊತೆಗೆ ಎಲ್ಲ ರಾಜ್ಯದ ವಕೀಲರು ಸೇರಿರ್ತಾರೆ. ಸುಮಾರು ಒಂದು ಗಂಟೆ ಅವರ ಮುಖ್ಯಮಂತ್ರಿ ಮನೆಯಲ್ಲಿ ನಮ್ಮ ಜೊತೆಗೆ ಸಮಾಲೋಚನೆ ಮಾಡ್ತಾರೆ. ಬೆಳಗಾಂದಲ್ಲಿ ಲಾಠಿ ಚಾರ್ಜ್ ಆಗಿತ್ತು ಮೊದಲು, ಮತ್ತೆ ನೀವು ಹೋರಾಟ ಮಾಡೋದು ಬೇಡ, ನನ್ನ ನಂಬಿ ನಾನು ಮಾಡ್ಕೊಡ್ತೀನಿ, ಏ ಶ್ರೀರಾಮ್ ನನ್ನ ಮೇಲೆ ನಂಬಿಕೆ ಐಕು ಅಂತ ಇದೇ ರೀತಿ ಮಾತಾಡಿದ ಮಾನ್ಯ ಮುಖ್ಯಮಂತ್ರಿ Siddaramaiah ಅವರು. ನಾವು ಕೂಡ ಭಾಳ ಪ್ರೀತಿಯಿಂದ ಅವ್ರನ್ನ ನಂಬ್ತೀವಿ. ನಂಬಿ ಹೋರಾಟನೇ ಮಾಡೋಕ್ಕೋಗಲ್ಲ, ಮನವಿ ಕೊಡೋದು ಇನ್ನೇನು ಮುಖ್ಯಮಂತ್ರಿನೇ ಹೇಳಿದಾರಲ್ಲ, ನಾವೇ ಹೋರಾಟ ಮಾಡಬೇಕು ಅನ್ನೋ ಕಾರಣಕ್ಕೆ ಅವರ ಐದು ವರ್ಷ ಬರೀ ಮನವಿ ಕೊಟ್ಕೊಂಡೇ ಹೊರತು ಹೋದು ಹೋರಾಟ ಮಾಡೋಕ್ಕೆ ಬಿಡಲಿಲ್ಲ ಅವರು. ಪ್ರೀತಿಯಿಂದ ಹೇಳಿ ನಮ್ಮನ್ನು ವಾಪಸ್ ಕಳಿಸ್ತಾ ಹೋದರು. ಇಷ್ಟೆಲ್ಲ ನಡೆದೋಯ್ತು. ನಂತರ ನಮಗೆ ಅರ್ಥ ಆಯಿತು, ಚಲೋ ಹುಬ್ಬಳ್ಳಿ ಚಲೋ ಕಾರ್ಯಕ್ರಮ ಇಟ್ಕೊಂಡ್ವಿ. ಇಡೀ ಮಾದಿಗ ಜನಾಂಗದ ಎಲ್ಲ ರಾಜಕೀಯ ನಾಯಕರು ಕೂಡ ಕೆ ಎಚ್ ಮುಖ್ಯ ಕೆ ಎಚ್ ಮುನಿಯಪ್ಪ ಅವರ ನೇತೃತ್ವದಲ್ಲಿ ಐದು ಲಕ್ಷ ಮಾದಿಗರು, ಎಚ್ ಆಂಜನೇಯವರು ಮತ್ತು ಕೆ ಎಚ್ ಮುನಿಯಪ್ಪ ನೇತೃತ್ವದಲ್ಲಿ ಐದು ಲಕ್ಷ ಮಾದಿಗರು ಹುಬ್ಬಳ್ಳಿಯಲ್ಲಿ ಸೇರ್ಕೊಂಡ್ವಿ. ಅಲ್ಲೂ ಕೂಡ ಜನ ಸೇರಿದ್ರೆ ಹೊರತು ಮಾನ್ಯ Siddaramaiah ಅವರು ಅದು ನಮ್ಮ ಒಳ ಮೀಸಲಾತಿ ಬಗ್ಗೆ ಚಕರ ಎತ್ತಿಲ್ಲ, ಏನು ತೀರ್ಮಾನ ತಗೊಂಡಿಲ್ಲ. ಅಲ್ಲಿಗೆ ನಮ್ಮ ಕಾರ್ಯಕರ್ತರು ಬಂತಾ ಇದ್ದ ಕಾರ್ಯಕರ್ತರು ವಾಹನ ಜಖಮ್ಮಾಗಿ ಏಳು ಜನ ನಮ್ಮ ಮಾದಿಗ ಹೋರಾಟಗಾರರು ಸಾವನ್ನ ಅಪ್ಪ ಅಪ್ಪಿದ್ರು, ಅಮರವೀರರಾದ ಕಳ್ಕೊಂಡ್ವಿ ಹೊರತು ನಮಗೆ ಲಾಭ ಆಗಿಲ್ಲ. ಈ ರೀತಿ ಐದು ವರ್ಷ ಆದೈತೆ. ಮತ್ತು ನಮ್ಮ ಸಮಾಜ ಅವ್ರ ಒಳ ಮೀಸಲಾತಿ ವರ್ಗೀಕರಣ ಮಾಡಲ್ಲ ಅಂತೇಳಿ ಕಾಂಗ್ರೆಸ್ನ ಧಿಕ್ಕಾರ ಮಾಡ್ತು. ಆವಾಗ ಕಾಂಗ್ರೆಸ್ ಹೋಯ್ತು. ಮತ್ತು ಬಿ ಜೆ ಪಿ ಸರ್ಕಾರ ಬಂತು. ಬಿ ಜೆ ಪಿ ಸರ್ಕಾರದವರು ಕೂಡ ಏನು ಮಾಡಿದ್ರಪ್ಪ ಅಂದರೆ ಐದು ವರ್ಷ ಸುಮ್ಮನೆ ಇದ್ದರು. ಇನ್ನು ಕೊನೆ ಲಾಸ್ಟ್ ಇಯರಲ್ಲಿ ಏನು ನಮ್ಮ ಚಿಕ್ಕನಾಯಕನಹಳ್ಳಿ ಶಾಸಕರು ಮಾಧುಸ್ವಾಮಿ ಅವರು ಕಾಮನಿಸ್ಟ್ ಆಗಿದ್ರು, ಅವ್ರನ್ನ ತಗೊಂಡಾಗ ಆಯೋಗ ಕೊಟ್ಟರು. ಚುನಾವಣೆ ಹತ್ತಿರದಲ್ಲಿ ಆಯೋಗ ರಚನೆ ಮಾಡಿ ಚುನಾವಣೆ ಹತ್ತಿರದಲ್ಲಿ ವರದಿ ಕೊಟ್ಟರೆ ಏನು ಉಪಯೋಗ? ಅಲ್ಲಿ ಕೂಡ ಏನೂ ಸಿಗಲಿಲ್ಲ, ಅಲ್ಲಿ ಕೂಡ ಏನೂ ಉಪಯೋಗ ಆಗಲಿಲ್ಲ. ತದನಂತರ ನಮ್ಮ ಹೋರಾಟಗಳು ನಡೀತಾನೇ ಇತ್ತು. ಮತ್ತೆ ನಮ್ಮ ಸಮಾಜ ಎಲ್ಲ ಒಂದು ಕಡೆ ಇದು ಬಿ ಜೆ ಪಿ ಕೂಡ ನಮಗೆ ಕಣ್ಣೊರೆಸುವ ತಂತ್ರ ಆಡ್ತಾ ಇದೆ. ಐದು ವರ್ಷ ಸುಮ್ಮನೆ ಇದು, ಕೊನೆಯಲ್ಲಿ ಮಾತ್ರ ಇದು ಆಯೋಗ ಮಾಡ್ತಾ ಹೊರತು ಮಧ್ಯದಲ್ಲಿ ಮಾಡಿಲ್ಲ ಅನ್ನೋ ಬೇಜಾರು ನಮಗಿತ್ತು. ಆ ಬೇಜಾರಲ್ಲಿ ಮತ್ತೆ ನಮ್ಮ ಸಮಾಜ ಪಾಪ, ನಮ್ಮ ಅರಿವಿನ ಸಮಾಜ, ಮುಗ್ಧ ಸಮಾಜ Siddaramaiah ನಂಬಿದ್ವಿ ಅಷ್ಟೇ. ಮತ್ತೆ Siddaramaiah ನಂಬಿದ್ವಿ. Siddaramaiah ಗೆ ಇಡೀ ರಾಜ್ಯಾದ್ಯಂತ ನಮ್ಮ ಓಟೆಲ್ಲ ಬೀಳ್ತು. Siddaramaiah ಅವರು ಮತ್ತೆ Siddaramaiah ಅವರು ಸಿ ಎಮ್ ಆದರು. Siddaramaiah ಸಿ ಎಮ್ ಆದಾಗ ಅವ್ರು ಏನು ಎಲ್ಲ ಜಿಲ್ಲೆಗಳಲ್ಲಿ ಅವ್ರ ಭಾಷಣ ಹೆಂಗಿತ್ತು, ಎಲ್ಲ ಕಡೆ ಒಳ ಮೀಸಲಾತಿ ವರದಿ ಮಾಡ್ತೀನಿ ಅಂತ ಹೇಳಿದ್ರು. ಪ್ರತ್ಯೇಕವಾಗಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಏಳು ಲಕ್ಷ ದಲಿತರು ಸೇರ್ಕೊಂಡಿರ್ತಾರೆ. ಏಳು ಲಕ್ಷ ದಲಿತರ ಸಮಾವೇಶದಲ್ಲಿ Siddaramaiah ಅವರು ಹೇಳ್ತಾರೆ, ನಾನು ಸಿ ಎಂ ಆದರೆ ಮೊಟ್ಟ ಮೊದಲನೇ ಅಧಿವೇಶನದಲ್ಲಿ ಒಳ ಮೀಸಲಾತಿ ಹೇಳಿಲ್ಲ ಅವರು, ಮೊಟ್ಟ ಮೊದಲನೇ ಅಧಿವೇಶನದಲ್ಲೇ ಸದಾಶಿವ ಸದಾಶಿವ ವರದಿನ ಜಾರಿಗೆ ತರ್ತೀನಿ ಅಂತ ಹೇಳಿದ್ರು. ಮೊಟ್ಟ ಮೊದಲನೇ ಅಧಿವೇಶನದಲ್ಲೇ ಸದಾಶಿವ ಜಾರಿಗೆ ಜಾರಿಗೆ ಅಂತ ಹೇಳಿದವರು ಎಷ್ಟು ಅಧಿವೇಶನಗಳಾಯಿತು, ಏನೂ ಮಾತಾಡಲಿಲ್ಲ. ಜಾರಿಗೆ ತರದಿರಲಿ, ಮಾತಾಡಲೇ ಇಲ್ಲ. ಅದೃಷ್ಟವಶಾತ್ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ತೀರ್ಪು ಬಂತು. ಸುಪ್ರೀಂ ಕೋರ್ಟ್ ತೀರ್ಪು ಬಂದ ಮೇಲೆ ತೆಲಂಗಾಣದಲ್ಲಿ ಏನು ಅಲ್ಲಿನ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು ಕೊಟ್ಟ ಮಾತಿಗೆ ತಪ್ಪಲಾರ ಅಂದಂಗೆ ಅವರು ಚುನಾವಣೆಗಿನ್ನ ಕೊಟ್ಟ ಮೊದಲೇ ಭಾಷಣ ಕೊಟ್ಟಿದ್ರು. ಆ ಭರವಸೆ ಅಂತ ಇಮ್ಮಿಡಿಯೇಟು ಸಮಿತಿನೂ ಮಾಡಿದ್ರು, ವರದಿನೂ ತಗೊಂಡ್ರು, ಅಲ್ಲಿ ಇಂಪ್ಲಿಮೆಂಟ್ ಮಾಡಿದ್ರು. ಅಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರ ಇದೆ, ತೆಲಂಗಾಣದಲ್ಲೂ ಕಾಂಗ್ರೆಸ್ ಸರ್ಕಾರ ಇದ್ರು, ಆಗಲೇ ವರದಿ ತಗೊಂಡು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಅವ್ರು ನೋಡಿಕೊಂಡು ಚಂದ್ರಬಾಬು ನಾಯ್ಡು ಆಂಧ್ರದಲ್ಲಿ ವರದಿ ತಗೊಂಡು ಇಂಪ್ಲಿಮೆಂಟ್ ಮಾಡಿದ್ದಾರೆ. karnataka ಸರ್ಕಾರ ಏನು ನೀವು ಮಾತು ಕೊಟ್ರೆ, ನಮ್ಮ ಹೋರಾಟದಲ್ಲಿ ಭಾಗವಹಿಸಿದಾಗ ನಮ್ಮನ್ನು ಕಂಡಾಗ ಮಾತ್ರ ಏನಂದ್ರಿ, ಎರಡೇ ತಿಂಗಳು ಅಂತ ಹೇಳಿದ್ರಿ. ಎರಡೇ ತಿಂಗಳಲ್ಲಿ ವರದಿ ತಗೊಂಡು ಕೊಡ್ತೀವಿ ಅಂತೇಳಿ ನ್ಯಾಯಮೂರ್ತಿ nagmohandas ದಾಸನ್ನ ನೇಮಕ ಮಾಡಿದ್ ನೀವು. ಎರಡು ತಿಂಗಳು ಆಗೋಯ್ತು. ಎರಡು ತಿಂಗಳು ಆಗೋದ ಮೇಲೆ ಮೊನ್ನೆ ಬೃಹತ್ ಪಾರಾಯತೆ ಮಾಡೋ ಸಂದರ್ಭದಲ್ಲಿ ನೀವೇನು ತಗೊಂಡ್ರಿ ತೀರ್ಮಾನ? ಮಧ್ಯಂತರ ವರದಿ ತಗೊಂತೀವಿ ಅಂತ ಹೇಳಿದ್ರಿ. nagmohandas ಅವರು ಮಧ್ಯಂತರ ವರದಿ ಕೊಟ್ಟಿದ್ದಾರೆ. nagmohandas ಅವರು, ನ್ಯಾಯಮೂರ್ತಿ nagmohandas ಅವರು ಮಧ್ಯಂತರ ವರದಿ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ವರದಿ? ಆ ವರದಿ ನೋಡೋಕ್ಕೆ ಬೇಜಾರಾಗುತ್ತೆ ನಮಗೆ. ನಾವು ಬಹಳ ಆಸೆ ಇಟ್ಕೊಂಡಿದ್ವಿ, nagmohandas ಅವರು ಸಾಮಾಜಿಕನೇ, ಒಳ್ಳೆ ವರದಿ ಕೊಡ್ತಾರೆ, ಮಧ್ಯಂತರ ವರದಿ ನಮ್ಗೆ ಅನುಕೂಲ ಆಗಂಗೆ ಅಂದ್ಕೊಂಡ್ವಿ. ಅವ್ರು ಏನಲ್ಲಿ ವರದಿಯಲ್ಲಿ ಏನು ಹೇಳ್ತಾ ಇದ್ದಾರೆ ಪ್ರಿಯಂಬಲ್ ಆಗಿ, ನನಗೆ ಎರಡು ತಿಂಗಳ ಕಾಲಾವಕಾಶ ಸಿಕ್ಕಿತ್ತೆ. ಏನಕ್ಕೆ ಈಗ ಸಮೀಕ್ಷೆ ಮಾಡೋಕ್ಕೆ ನಾನು ತಯಾರಿ ಮಾಡ್ಕೊಂಡಿದ್ದೀನಿ. ಅವರು ನೂರ ನಾಲ್ಕು ಪುಟಗಳು ಕೊಡ್ತಾ ಇದ್ದಾರೆ. ಸಮೀಕ್ಷೆ ಮಾಡೋಕ್ಕೆ ನನಗೆ ತಯಾರಿ ಮಾಡ್ಕೊಂಡಿದ್ದೀನಿ. ಈಗ ಸಮಾಜಕ್ಕೆ ಅಧಿಕಾರಿಗಳನ್ನ ಅವ್ರಿಗೆ ತರಬೇತಿ ಕೊಡಬೇಕು. ಮತ್ತು ಇನ್ನೂ ಯೋಚನೆ ಮಾಡ್ತಿದ್ದಾರೆ, ಯಾವ ಸಂಸ್ಥೆಗೆ ಯಾವ ಸಂಸ್ಥೆಗೆ ಜವಾಬ್ದಾರಿ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಸಮಸ್ಯೆ ಎಲ್ಲ ಯಾರ ಕೈಯಲ್ಲಿರುತ್ತೆ ಸ್ವಾಮಿ? ನೀವು ಯಾರು ಕೊಡ್ತೀರಾ? ಯಾವ ಸಂಸ್ಥೆ ಕೊಡ್ತೀರಾ? ನೀವು ಸಮೀಕ್ಷೆ ಮಾಡೋಕ್ಕೆ, ನಿನ್ನ ತರಬೇತಿ ಕೊಡೋಕ್ಕೆ, ಸಮೀಕ್ಷೆ ಮಾಡೋರಿಗೆ ತರಬೇತಿ ಕೊಡಬೇಕಂತ ಹೇಳ್ತಿದ್ರಲ್ಲ, ನೀವು ಸಮೀಕ್ಷೆ ಮಾಡೋರಿಗೆ ತರಬೇತಿ ಕೊಡೋದು ಯಾವಾಗ? ಅವರು ತರಬೇತಿ ಪಡ್ಕೊಳ್ಳೋದು ಯಾವಾಗ? ಸಮೀಕ್ಷೆ ಮಾಡೋದು ಯಾವಾಗ? ಈ ಕೊಟ್ಟಿರೋ ಎರಡು ತಿಂಗಳು ಮುಗಿದೋಗಿದೆ, ಮತ್ತೆ ನಿಮಗೆ ಸಮಯಾವಕಾಶ ಕೊಟ್ಟಿದ್ದಾರೆ, ಮತ್ತೆ ಏನು ಮಾಡ್ಬೇಕಂತ ಕೊಟ್ಟಿದ್ದಾರೆ ನಮಗೆ. ಮತ್ತು ಇನ್ನೊಂದು ಪದ ಬಳಸಿದಿರಿ ಸನ್ಮಾನ್ಯ ನ್ಯಾಯಮೂರ್ತಿಗಳೇ. ಒಂದು ಪದ ಏನಪ್ಪ ಅಂದರೆ, ಈ ವರದಿ ತಯಾರಿಸಲು ಎರಡು ತಿಂಗಳು ಬೇಕಾಯಿತು, ನೂರ ನಾಲ್ಕು ಪುಟಗಳ ವರದಿಯನ್ನು ಕೊಟ್ಟಿದ್ದೇವೆ, ಮಧ್ಯಂತರ ವರದಿ ಕೊಡಿ ಎಂದು ಸರ್ಕಾರ ಕೇಳಿಲ್ಲ ಅಂತ ಹೇಳಿದ್ದೀವಿ. ಅಂದರೆ ನಾವು ಹೋಗಿ ಮಾನ್ಯ ಮುಖ್ಯಮಂತ್ರಿನ ಭೇಟಿಯಾಗಿ ಮನವಿ ಕೊಟ್ವಿ, ಮಧ್ಯಂತರ ವರದಿ ಅದು ತಗೊಂಡು ನಮಗೆ ಅನುಕೂಲ ಮಾಡಿಕೊಡಿ ಅಂತ ಹೇಳಿದ್ವಿ. ಇವು ಸರ್ಕಾರ ಕೇಳಿಲ್ಲ ಅಂತೀರಿ. ಇನ್ನೊಂದು ಮತ್ತೆ ಮುಂದುವರಿಸ್ತಾ ಇದ್ದೀರಿ, ಉದ್ಯೋಗ ಆಕಾಂಕ್ಷಿಗಳಿಗೆ ಉದ್ಯೋಗ ಆಕಾಂಕ್ಷಿಗಳಿಗೆ ಅನ್ಯಾಯ ಆಗಬಾರ್ದು ಅಂತಾರೆ. ಯಾವ ಉದ್ಯೋಗ ಆಕಾಂಕ್ಷಿಗಳಿಗೆ ಅನ್ಯಾಯ ಆಗಬಾರ್ದು ಸ್ವಾಮಿ? ನಾವೇ ಮಾನ್ಯ ಮುಖ್ಯಮಂತ್ರಿಗೆ ಹೇಳಿದ್ದೀವಿ, ಒಳ ಮೀಸಲಾತಿ ವರ್ಗೀಕರಣ ಸಂಪೂರ್ಣವಾಗಿ ಆಗೋವರೆಗೂ ಬ್ಯಾಕ್ಲಾಗ್ ತುಂಬಬಾರ್ದು ಅಂತ ನಾವು ಹೇಳಿದ್ದೀವಿ. ಈ ರಾಜ್ಯದಲ್ಲಿ ಮಾದಿಗರಿಗೆ ಮೋಸ ಆಗಿದೆ ಐವತ್ತು ವರ್ಷದಿಂದ. ನಾವು ಹೇಳ್ತಾ ಇದ್ದೀವಿ, ಇಲ್ಲಿವರೆಗೆ ಏನು ಹದಿನೆಂಟು ಪರ್ಸೆಂಟ್ ಮೀಸಲಾತಿ ಇತ್ತು, ಹದಿನೆಂಟು ಪರ್ಸೆಂಟ್ ಮೀಸಲಾತಿ ಒಂದು ಪರ್ಸೆಂಟ್ ಕೂಡ ನಮ್ಗೆ ಸಿಕ್ಕಿಲ್ಲ. ಒಂದೇ ಒಂದು ಪರ್ಸೆಂಟ್ ತಗೊಳಕ್ ನಮ್ಗೆ ಆಗಲಿಲ್ಲ. ಈ ರಾಜ್ಯದಲ್ಲಿ ಎಷ್ಟು ಯೂನಿವರ್ಸಿಟಿಗಳಿದ್ದಾವೆ, ಅಷ್ಟು ವಿಶ್ವವಿದ್ಯಾಲಯದಲ್ಲಿ ಒಂದು ಪರ್ಸೆಂಟ್ ಸಿಗೋಕ್ಕಾಗಿಲ್ಲ ನಮಗೆ ಕೆಲಸಗಳು. ಯೂನಿವರ್ಸಿಟಿಗಳು ಯಾರು ತುಂಬಿದ್ದೀರಾ? ಮಾಹಿತಿ ತಗೊಳ್ಳಿ. ಈ ರಾಜ್ಯದಲ್ಲಿ ಎಷ್ಟು ವಿದ್ಯಾಸಂಸ್ಥೆಗಳಿದೆ ಪರಿಶಿಷ್ಟ ಜಾತಿ ಜಾತಿ ಮಾದಿಗರಿಗೆ ಒಂದೇ ಒಂದು ಪರ್ಸೆಂಟ್ ಇಲ್ಲ. ಗ್ರಾಂಟ್ ಆಗಿರೋ ಸ್ಕೂಲುಗಳು ಮಾದಿಗರು ಒಂದೂ ಇಲ್ಲ. ಮತ್ತೆ ಗ್ರಾಂಟ್ ಆಗಿರೋ ಸ್ಕೂಲುಗಳಲ್ಲಿರೋ ಎಂಪ್ಲಾಯೀಸ್ ಯಾರಿದ್ದಾರೆ? ನಮ್ಮ ಸ್ಕೂಲೇ ಇಲ್ಲ, ನಮ್ಮ ಎಂಪ್ಲಾಯೀಸ್ ಎಲ್ಲಿ ಬರ್ತಾರೆ? ಆ ಎಂಪ್ಲಾಯೀಸ್ ತಗೊಳ್ಳಿ ಸ್ವಾಮಿ. ಗ್ರಾಂಟ್ ಆಗಿರೋ ಎಂಪ್ಲಾಯೀಸ್ ಕೂಡ ಗ್ರಾಂಟ್ ಸ್ಕೂಲಲ್ಲಿ ಎಂಪ್ಲಾಯೀಸ್ ಅಂದರೆ ಅವ್ರು ಕೂಡ ಗೌರ್ಮೆಂಟ್ ಎಂಪ್ಲಾಯ್. ಅವ್ರದ್ದೆಲ್ಲ ಅಂಕಿಅಂಶಗಳು ತಗೋಬೇಕು. ಯಾವಾಗ ತಗೊಂತೀರಿ ಇದೆಲ್ಲ ನೀವು?
ಸಾಮಾಜಿಕ ನ್ಯಾಯ ಬೆಳೆಸೋದು ಸುಪ್ರೀಂ ಕೋರ್ಟ್ ಏನು ಹೇಳಿದೆ? ನಿಖರವಾದ ದತ್ತಾಂಶ, ಎಂಪೆರಿಕಲ್ ಡಾಟಾ ಅಂದ್ರೆ ಏನು? ಎಂಪೆರಿಕಲ್ ಡಾಟಾ ಅಂದರೆ ಇಡೀ karnataka ರಾಜ್ಯದಲ್ಲಿ ಯಾವ ಜಾತಿಯಲ್ಲಿ ಎಸ್ ಸಿಯಲ್ಲಿ ಎಷ್ಟು ಸಂಸ್ಥೆಗಳಿದ್ದಾವೆ, ಆ ಸ್ಕೂಲಲ್ಲಿ ಎಷ್ಟು ಗ್ರಾಂಟ್ ಆಗಿದ್ದಾವೆ, ಆ ಗ್ರಾಂಟ್ ಆಗಿದ್ದ ಸ್ಕೂಲಲ್ಲಿ ಮಾದಿಗರೆಷ್ಟು, ಒಳೆಯರೆಷ್ಟು, ಬೇರೆ ಬೇರೆ ಜಾತಿಗಳೆಷ್ಟು ಅಂತ ಆ ಎಂಪ್ಲಾಯೀಸ್ ಡಾಟಾ ತಗೋಬೇಕು ನೀವು. ಅದ್ಯಾವಾಗ ತಗೊಂತೀರಾ? ಅದ್ಯಾವಾಗ ಕೆಲಸ ಮಾಡ್ತೀರಾ? ಇವೆಲ್ಲ ಕೆಲಸಗಳು ಆಗಬೇಕು ಸ್ವಾಮಿ. ಮಾನ್ಯ ಮುಖ್ಯ ಮಾನ್ಯ ನ್ಯಾಯಾಧೀಶರು, ನೀವು ಹೇಳಿದಿರಲ್ಲ, ನೀವು ಹೇಳಿದ್ದು ನಮಗೆಲ್ಲೋ ಒಂದು ಕಡೆ ನೋವಾಗ್ತಾ ಇದೆ. ಏನಂತ ಹೇಳಿದ್ರಿ? ಉದ್ಯೋಗ ಆಕಾಂಕ್ಷಿಗಳಿಗೆ ಅನ್ಯಾಯ ಆಗಬಾರ್ದು. ಉದ್ಯೋಗ ಆಕಾಂಕ್ಷಿಗಳಿಗೆ ಅನ್ಯಾಯ ಆಗಬಾರ್ದು ಅಂದ್ರೆ ನಮ್ಮವರೆಲ್ಲ ಬೇಕಿಲ್ಲಿ. ಒಳ ಮೀಸಲಾತಿ ವರ್ಗೀಕರಣವರೆಗೂ ಬ್ಯಾಕ್ಲಾಗ್ ಪ್ರಶ್ನೆನೇ ಇಲ್ಲ. ಒಳ ಮೀಸಲಾತಿ ಸಂಪೂರ್ಣವಾಗಿ ಆಗೋವರೆಗೂ ಬ್ಯಾಕ್ಲಾಗ್ ನೀವು ತಗೋಬಾರ್ದು ಅನ್ನೋದು ನಾವು ಈ ಹುಡುಗ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದೀವಿ. ಮಧ್ಯಂತರ ವರದಿ ಕೊಟ್ಟಿದ್ರು ಕೂಡ ಪೂರ್ಣ ವರದಿ ಕೊಡಬೇಕು, ಆವಾಗ ನೀವು ಬ್ಯಾಕ್ಲಾಗ್ ತುಂಬ್ರಿ. ಇನ್ನೇನು ಇಪ್ಪತ್ತು ದಿನ ಅಂತ ಹೇಳಿದ್ರೆ ಇಪ್ಪತ್ತು ದಿನ ಮುಗಿಸ್ಬಿಡಿ, ಮೂವತ್ತು ದಿನದಲ್ಲಿ ಮುಗಿಸ್ಬಿಡಿ. ಈಗಲೂ ಕೂಡ ಹೇಳ್ತಾ ಇದ್ದೀವಿ, ನುರಿತ ತರಬೇತಿ ಅಂತ ಹೇಳ್ತಿದ್ರಲ್ಲ, ಈ ರಾಜ್ಯದಲ್ಲಿ ಹತ್ತು ಸಾವಿರದ ನಾನ್ನೂರೈವತ್ತು ಜನ ಗ್ರಾಮ ಸಹಾಯಕರಿದ್ದಾರೆ. ಹತ್ತು ಸಾವಿರದ ನಾನ್ನೂರೈವತ್ತು ಜನ ಗ್ರಾಮ ಸಹಾಯಕರು ಕಂದಾಯ ಇಲಾಖೆಯಲ್ಲಿ ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ. ಅವರು ಅವರು ವಿಲೇಜ್ ಅಕೌಂಟೆಂಟ್ ಕೆಲಸದಲ್ಲಿ ಕೆಳಗಡೆ ಕೆಲಸ ಮಾಡೋರು. ಒಂದು ಪಂಚಾಯಿತಿಯಲ್ಲಿ ಜಾತಿ ಪತ್ರ, ಮರಣ ಸಮರ್ಥನ ಪತ್ರ, ತಹಸೀಲ್ದಾರ್ಗೆ ಇಂಥವ್ರೆ ಈ ಜಾತಿ ಅಂತ ಹೇಳೋರೆ ಗ್ರಾಮ ಸಹಾಯಕರು. ಜೊತೆಗೆ ಅಲ್ಲಿನ ಗ್ರಾಮದ ಅನೇಕ ಅಂಕಿಅಂಶಗಳು ಒದಗಿಸೋರೆ ಗ್ರಾಮ ಸಹಾಯಕರಾಗಿರೋದ್ರಿಂದ ನೀವು ಆಲ್ರೆಡಿ ತರಬೇತಿ ಆಗಿರೋ, ಇಷ್ಟು ವರ್ಷ ತರಬೇತಿ ಆಗಿದ್ರಲ್ಲ, ಈ ಗ್ರಾಮ ಸಹಾಯಕರಿಗೆ ಎರಡು ದಿನ ಟೈಮ್ ಕೊಡಿ. ಸರ್ಕಾರದಿಂದ ಆದೇಶಗಳು ಸ್ಪೆಷಲ್ ಎರಡೇ ಎರಡು ದಿನ ಟೈಮ್ ಕೊಡಿ. ಅವ್ರಿಗೇನು ವೇತನ ಬೇಕೋ ಹೆಚ್ಚು ಮಾಡಿ, ಅವ್ರು ಕೊಡ್ತಾ ಇರೋ ವೇತನ ಟ್ರೈನಿಂಗ್ ಕೊಡೋಕ್ಕೆ ಅದು ಕೊಡೋಕ್ಕೆ ವೇಸ್ಟ್ ಮಾಡೋ ಬದಲು ಆ ದುಡ್ಡನ್ನ ಗ್ರಾಮ ಸಹಾಯಕರಿಗೆ ಕೊಡಿ. ಗ್ರಾಮ ಸಹಾಯಕರು ಎರಡು ದಿನದಲ್ಲಿ ರಿಪೋರ್ಟ್ ಕೊಡ್ತಾರೆ. ಎರಡು ದಿನದಲ್ಲಿ ರಿಪೋರ್ಟ್ ತಗೊಳ್ಳಿ, ಮೂರನೇ ದಿನ ಒಳ ಮೀಸಲಾತಿ ವರ್ಗೀಕರಣ ಮಾಡ್ರಿ ಸ್ವಾಮಿ. ಮತ್ತೆ ಟ್ರೈನಿಂಗು, ಮತ್ತೆ ಇನ್ನೊಂದು ಒಂದು ನಮ್ಮನ್ನು ಯಾವ ಪಾಪದ ಕೂಪಕ್ಕೆ ತಳ್ಳಬೇಕು ಅಂದ್ಕೊಂಡು ನಮ್ಮ ಮಾದಿಗ ಸಮಾಜದ ಮಕ್ಕಳನ್ನ ಈಗಲೇ ನೊಂದು ಬೆಂದೋಗಿದ್ದೀವಿ. ನಮ್ಮ ಸಮಾಜಕ್ಕೆ ಈ ಒಳ ಮೀಸಲಾತಿ ವರ್ಗೀಕರಣ ಆಗೋದು ಎಷ್ಟು ಮುಖ್ಯನೋ, ಈ ಬ್ಯಾಕ್ಲಾಗಲ್ಲಿ ನಮಗೆ ಅದರ ಪಾಲು ಸಿಗೋದು ಅಷ್ಟೇ ಮುಖ್ಯ ಅಂತೇಳಿ ನಮ್ಮ ಮಾಧ್ಯಮದ ಅಣ್ಣಂದ್ರಿಗೆ ನಮ್ಮ ನೋವನ್ನ ತೋಡ್ಕೊಳ್ತಾ ಇದ್ವಿ. ಇವರು ಮಧ್ಯಂತರ ವರದಿಯಲ್ಲಿ ಕೂಡ ನಮಗೆ ಸಾಮಾಜಿಕ ನ್ಯಾಯ ಇಲ್ಲ ಅನ್ನೋ ನೋವು ನಮಗೆ ಇವತ್ತಿದೆ. ನಮ್ಮ ಸಮಾಜದಲ್ಲಿ ಇವತ್ತು ರಾಜ್ಯದ ಮೂವತ್ತೊಂದು ಜಿಲ್ಲೆಯಲ್ಲಿ ಎಲ್ಲ ಯುವಕರು ಕೂಡ ಈ ನಿನ್ನೆ ವರದಿಯಲ್ಲಿ ಪತ್ರಿಕೆಯಲ್ಲಿ ಬಂದಿದ್ದು ನೋಡಿ ನೊಂದ್ಕೊಂಡು ಫೋನ್ ಮಾಡ್ತಿದ್ದಾರೆ, ಏನಣ್ಣ ಹಿಂಗೆ ಬಂದಿದೆ, ಏನೇನ ಮಾಡೋದು, ಮತ್ತೆ ಹಿಂಗೆ ಇವರು ಮೋಸ ಮಾಡ್ತಾ ಇದ್ದಾರಲ್ಲ, ಮತ್ತೆ ಟೈಮ್ ತಗೊಂಡ್ರಲ್ಲ, ಈ ಎರಡು ತಿಂಗಳು ಏನಾಯಿತು, ಮತ್ತೆ ಇನ್ಯಾಕೆ ತಗೊಂಡಿದ್ದಾರೆ ಅಂತ ಕೇಳ್ತಾ ಇದ್ದಾರೆ. ನಮ್ಮ ಹೋರಾಟಗಾರರಿಗೆ, ನಮ್ಮ ಯುವಕರಿಗೆ ನಾವು ಪ್ರಶ್ನೆ ಮಾಡೋಕ್ಕಾಗ್ತಾ ಇಲ್ಲ. ಇಂಥ ಸಮಯದಲ್ಲಿ karnataka ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳೇ, ಇದನ್ನು ಏನಾದರೂ ಕೂಡ ಯಾಮರ್ಸಕ್ಕೆ ನೋಡಿದ್ದಾದರೆ ನಾವು ಸುಮ್ಮನೆ ಇರಲ್ಲ, ಸುಮ್ಮನೆ ಇರೋ ಸಾಧ್ಯ ಇರಲ್ಲ. ಎಂಥ ಹೋರಾಟ ಬೇಕಾದರೂ ಮಾಡ್ತೀವಿ. ಅಸೆಂಬ್ಲಿಗೆ ನುಗ್ನವ್ರು ನಾವು, ನಮಗೇನು ಪಾಠ ಕಲಿಸ್ಬೇಕಾ? ಎರಡು ಸಾರಿ ಅಸೆಂಬ್ಲಿ ನುಗ್ಗಿದ್ದೀವಿ ನಾವು, ಕರಪತ್ರ ಹಾಕಿದ್ದೀವಿ, ಅರೆಸ್ಟ್ಗಳಾಗಿದ್ದೀವಿ, ವಿಧಾನಸೌಧ ಮುತ್ತಿಗೆ ಹಾಕಿದ್ದೀವಿ, ಬೆಳಗಾವಿ ಅಧಿವೇಶನದಲ್ಲಿ ಲಾಠಿ ಏಟು ತಿಂದಿದ್ವಿ. ಇಷ್ಟೆಲ್ಲ ಅನುಭವ ಇದೆ. ಹಾಸ್ಪಿಟ್ಲ್ಗಳು ಅಡ್ಮಿಟ್ ಆಗಿದ್ವಿ. ಹದಿನೆಂಟು ಕೇಸ್ಗಳು ಹಾಕಿದ್ರು ನಮ್ಮ ಮೇಲೆ, ಇವತ್ತು ಕೇಸ್ಗಳು ಇದಾವೆ ನಮ್ಮ ಮೇಲೆ. ಇನ್ನು ಎಷ್ಟು ಕೇಸ್ ಹಾಕೊಂತೀರ ಹಾಕೊಳ್ಳಿ. ಈ ಹದಿನೆಂಟು ಜನಕ್ಕೆ ಇನ್ನೂ ಹದಿನೆಂಟು ಕೇಸ್ ಬಿದ್ದೂ ಚಿಂತೆ ಇಲ್ಲ. ಒಳ ಮೀಸಲಾತಿ ವರ್ಗೀಕರಣ ಆಗೋವರೆಗೂ ಬ್ಯಾಕ್ಲಾಗ್ ಒಂದೇ ಒಂದು ಪೋಸ್ಟ್ ತುಂಬಕ್ಕೆ ಬಿಡಲ್ಲ. ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಜೈ ಭೀಮ್, ಜೈ ಭೀಮ್.